ನೋಡಿ, ಹೆಣ್ಮಕ್ಳ ಮನಸ್ಸನ್ನು ಹಾಳು ಮಾಡ್ತಾ ಇರೋದು ಯಾರು ಅಂದ್ರೆ ಟಿವಿಯವರು ಮತ್ತು ಸಿನಿಮಾನವರು ಮತ್ತೆ ಲೆಫ್ಟಿಸ್ಟ್ಗಳು. ಅಡ್ವರ್ಟೈಸ್ಮೆಂಟ್ಸ್ ಬರುತ್ತೆ. ಒಂದು ಕೆಲವಾರು ವರ್ಷಗಳಿಂದ ನೀವು ನೋಡಿರ್ಬೋದು, 10-15 ವರ್ಷದ ಹಿಂದೆ ಒಂದು ಅಡ್ವರ್ಟೈಸ್ಮೆಂಟ್ ಬಂದಿತ್ತು. ಒಂದು ಹುಡುಗಿ ಅವಳು ತಂಬೂರಿ ಇಟ್ಕೊಂಡು ಹಾಡ್ತಾ ಇರ್ತಾಳೆ ಮಾಡಿ ಮೇಲೆ. ಪಕ್ಕದ ಮಾಡಿ ನಿಂಗೆ ನೋಡ್ತಾಳಲ್ಲ ಒಬ್ಬ ಯುವಕ, ಇವಳ ಕಡೆ ನೋಡೋದೇ ಇಲ್ಲ, ಅವನೆಲ್ಲೋ ಆ ಕಡೆ ನೋಡ್ಕೊಂಡು ಹೊಟ್ಟೋಗ್ಬಿಡ್ತಾನೆ. ಇವಳು ತಂಬೂರಿ ಎಸಿತಾಳೆ, ಜೋರಾಗಿ ಬಿಕ್ಕಿ ಬಿಕ್ಕಿ ಅತ್ತು ಹೋಗಿ ಮಂಚದ ಮೇಲೆ ಬಿದ್ದು ಹೊರಳಾಡ್ತಾಳೆ. ಅವಳ ಫ್ರೆಂಡ್ ಬರ್ತಾಳೆ, ಚಿಂತಾ ಮತ್ಕರು ಫೇರ್ ಅಂಡ್ ಲವ್ಲಿ ಲಗಾಲು ಅಂತ ಹೇಳ್ಕೊಡ್ತಾಳೆ. ಆಮೇಲೆ ಅದು ಫೋಟೋಶಾಪ್ ಮಾಡ್ತಾರೆ. 7 ದಿನದಲ್ಲಿ ಮೊಡವೆ ಹೋಗುತ್ತೆ, ಎಲ್ಲ ಹೋಗುತ್ತೆ, ಅವಳು ಬೆಳ್ಳಗಾಗ್ಬಿಡ್ತಾಳೆ. ಮರುದಿನ ಅವಳು ಸಂಗೀತ ಹಾಡ್ತಾ ಇರುವಾಗ ಅವನು ಬಾಯಿ ಕಣ್ಣು ಬಿಟ್ಕೊಂಡು ಇವಳನ್ನೇ ನೋಡ್ತಿರ್ತಾನೆ. ಸಂಗೀತ ಕಲಿತು ಏನಾಗ್ಬೇಕು? ಪಕ್ಕದ ಮನೆ ಹುಡುಗನ್ನ ಗಮನ ಸೆಳಿಬೇಕು. ಇದು ನ್ಯಾರೇಟಿವ್, ಇದು ಮೆಸೇಜ್. ಅಂದ್ರೆ ನಮ್ಮ ಕಾಂಪ್ಲೆಕ್ಷನ್ ಬಗ್ಗೆ ನೀವು ಸುಮ್ಮನೆ ಮಹಾಭಾರತ ಓದಿ, ಅದು ಬಸ್ಟ್ ಆಗ್ಬಿಡುತ್ತೆ. ಮಹಾಭಾರತದಲ್ಲಿ ಆದಿಪರ್ವದಲ್ಲಿ ದ್ರೌಪದಿಯ ಸ್ವಯಂವರದ ಪ್ರಸಂಗ ಓದಿ. ಕಪ್ಪು ಮೈ ಬಣ್ಣದ ಆ ಸುಂದರಿಯಾದಂತಹ ದ್ರೌಪದಿ ಹಳದಿ ರೇಷ್ಮೆ ಬಟ್ಟೆ ಹಾಕೊಂಡು ಮೈ ತುಂಬಾ ಆಭರಣ ಹಾಕೊಂಡು ನಡ್ಕೊಂಡ್ ಬರ್ತಾ ಇದ್ರೆ ಅಂತ ಕಪ್ಪು ಬಣ್ಣದ ದ್ರೌಪದಿನ ವರಿಸ್ಬೇಕು ಅಂತ ನಾನು ತಾನು ಅಂತ ಹೇಗೆ ನೂರಾರು ಜನ ರಾಜ್ಕುಮಾರರು ಬಂದಿದ್ರು. ಒಂದು ವರ್ಣನೆ ಕೇಳಿ ಗೊತ್ತಾಗತ್ತೆ, ಈ ಫೈರ್ ಅಂಡ್ ಲವ್ಲಿ ಸಿಂಡ್ರೋಮ್ ಬಿಟ್ಟು ಹೋಗ್ಬಿಡತ್ತೆ ನಮ್ಗೆ. ನಮಗೆ ತಲೆ ಕೆಡಿಸ್ತಾ ಇದ್ದಾರೆ. ನಮ್ಮ ಮೈ ಬಣ್ಣವೂ ಹಲವು ಬಗೆ ಇದೆ, ನಮ್ಮ ವೇಷಭೂಷ ಹಲವು ಬಗೆ ಇದೆ, ನಮ್ಮ ಆಹಾರ ಪದ್ಧತಿಗಳ ಹಲವು ಬಗೆ. ಎಷ್ಟು ಬಗೆಯ ಹೇರ್ ಸ್ಟೈಲ್ಸ್ ಇತ್ತು, ನೀವು ಶಿಲಾಬಾಲಿಕೆ ನೋಡ್ಕೊಂಡ್ ಬನ್ನಿ, ಎಷ್ಟು ಬಗೆಯ ಹೇರ್ ಸ್ಟೈಲ್ಸ್. ಅವ್ರು ಕಟ್ ಮಾಡ್ಕೊಂಡು ಅಂದ್ರೆ ನಾವು ಎಲ್ಲ ಕಟ್ ಮಾಡ್ಕೊಂಡು ಕೂತ್ಕೊಂಡ್ಬಿಡೋದು. ಎಷ್ಟು ಬಗೆಯ ಸೀರೆಗಳು, ಎಷ್ಟು ಬಗೆಯ ದುಪಟ್ಟಗಳು, ದುಕೂಲಗಳು. ಸುಮ್ಮನೆ ಶಿಲ್ಪಗಳನ್ನು ನೋಡಿದ್ರೆ, ಚಿತ್ರಗಳನ್ನು ನೋಡಿದ್ರೆ ಎಷ್ಟೆಲ್ಲ ಅಜಂತ ಚಿತ್ರಗಳನ್ನು ನೋಡಿ ಎಷ್ಟು ತರ ಅದು ತಲೆ ಮೇಲೆ ಅದು ಏನೇನೇನೇನು ಹಾಕೊಳ್ತಾ ಇದ್ರು, ಏನ್ ಮಜಾ. ಅದು ಫ್ಯಾಷನ್, ಪಯನಿಯರ್ ಫ್ಯಾಷನ್. ಈಗ ಅವರಲ್ಲಿ ಇಲ್ಲಿ ಪ್ಯಾಂಟ್ ಹರ್ಕೊಂಡು ನಾವು ಹರ್ಕೊಳ್ಳೋದು. ಆಚೆಯಿಂದ ತೆಗೆದುಕೋಬಾರ್ದು ಅಂತ ನಾನು ಹೇಳ್ತಿಲ್ಲ. ಆನೋ ಭದ್ರಾಹ ಕ್ರತವೋ ಎಂತೂ ವಿಶ್ವತಃ, ಜಗತ್ತಿನ ಎಲ್ಲಾ ಕಡೆಯಿಂದ ಒಳ್ಳೇದು ಬರ್ಲಿ, ಒಂದು ಫಿಲ್ಟರ್ ಇಟ್ಕೋಬೇಕು ತಾನೆ. ಯಾವ್ದ್ ಬೇಕು ಎಷ್ಟ್ ಬೇಕು ಅನ್ನೋ ಫಿಲ್ಟರೇ ಬಿಟ್ಬಿಡದ. ಇದನ್ನ ಬಿಟ್ಟಿದ್ರಿಂದ ಇವತ್ತು ಸ್ತ್ರೀಯರು ದುಃಖಿತರಾಗ್ತಾ ಇದ್ದಾರೆ. ಅರ್ಬನ್ ನಾರಿಯರು ಯಾರು ತಮ್ಮ ಕರ್ತವ್ಯವನ್ನ, ತಮ್ಮ ಪರಿವಾರವನ್ನ, ತಮ್ಮ ಸ್ತ್ರೀತ್ವವನ್ನ ಒಂದು ಹೊರೆ ಅಂತ, ಕಷ್ಟ ಅಂತ, ಅಯ್ಯೋ ಹೆಣ್ಣು ಜನ್ಮವೇ ಅಂತ ಹೀಗೆಲ್ಲ ಭಾವಿಸ್ತಾರೋ ಅವರನ್ನ ಯಾರೂ ಉದ್ಧಾರ ಮಾಡೋಕ್ಕಾಗೋದಿಲ್ಲ. We are made like this. ನೋಡಿ, ನಾನು ಇಲ್ಲಿ ಬಂದೆ ಆಯ್ತಾ, ಪುರುಷರೇನು ಅನ್ಕೋಬೇಡಿ, ವಾಸ್ತವ ಕೆಲವು ಹೇಳ್ತೀನಿ. ನಾನೊಂದು ಗೃಹಿಣಿ ಆಯ್ತಾ, ನಮ್ಮಮ್ಮನೂ ಬಂದಿದ್ದಾರೆ ಪಾಪ, ಅಲ್ಲಿ ಹತ್ರದಲ್ಲೇ ಮೇಲೆ ಕೆಳಗೆ ಇದೀವಿ, ಆದ್ರಿಂದ ಕೆಲಸ ಹಂಚ್ಕೊಂಡು ಹೋಗತ್ತೆ. ಈಗ ಪುರುಷರಾದ್ರೆ ಇಲ್ಲಿ ಬರಬೇಕು, ಬೆಳಗ್ಗೆದ್ದು ಸ್ನಾನ ಮಾಡಿ ತಿಂಡಿ ತಿಂದು ಸಂಧ್ಯಾವಂದನೆ ಇತ್ಯಾದಿ ಎಲ್ಲ ಮುಗಿಸ್ಬಿಟ್ಟು ಹೋಗಿ ಬರ್ತೀನಿ ಅಂತ ನೀವು ಹೊರಟು ಬರ್ಬೋದು. ನಾವಂಗ್ ಮಾಡೋಕ್ಕಾಗತ್ತಾ? ನಿನ್ನೆ ಇಲ್ಲೇ ಪ್ಲಾನ್ ಮಾಡಬೇಕು, ಇವತ್ತು ತಿಂಡಿ ಏನ್ ಮಾಡ್ಬೇಕು, ಮಧ್ಯಾಹ್ನಕ್ಕೆ ಅಡುಗೆ ಏನ್ ಮಾಡ್ಬೇಕು. ಮಾಡಿಟ್ಟಿದ್ರು ಮಗ ತಿಂದಿರಲ್ಲ. ಈಗ ವಾಪಸ್ ಹೋಗುವಾಗ ನಮ್ಮಮ್ಮ ಆಗ್ಲೇ ಹೇಳ್ಬಿಟ್ರು, ತರಕಾರಿ ಚೆನ್ನಾಗಿ ಸಿಕ್ಕತ್ತೆ ತಗೊಂಡ್ ಹೋಗೋಣ ಅಂತ. ನಾನು ಇಲ್ಲಿ ಕೂತ್ಕೊಂಡು ಲೆಕ್ಚರ್ ಮಾಡಿದ್ರು ಕೂಡ ಇದು ಒಂದು ನನ್ನ ಪಾತ್ರ ಅಷ್ಟೇ. ನನ್ನ ಸ್ತ್ರೀತ್ವ, ನನ್ನ ಮಾತೃ ಹೃದಯ, ಮಾತೃತ್ವ ನಮ್ಮ ಸ್ವಭಾವ.
Never feel apologetic about that. ಚಿಕ್ಕ ಮಗುವನು ಬಾರಮ್ಮ ಹೋಗಮ್ಮ ಅಂತ ಅಮ್ಮ ಅಮ್ಮ ಅಂತ ಕರೆದು ಕರೆದು ಕಂಡೀಷನ್ ಮಾಡ್ತೀವಿ ನಾವು. ಯಾಕೆ ನಾನು ಅಮ್ಮ ಅನ್ನೋದನ್ನ ಮರಿಬಾರ್ದು ನಾವು. ಈಗೆಲ್ಲ ಅಮ್ಮ ಅಂದ್ರೆ come on call me madam ಅಂತ. ಮೇಡಮ್ ಅಲ್ಲಿ ಏನಿದೆ ಭಾವನೆ ಹೇಳಿ. ನಾನು ಎಷ್ಟೋ ಜನಕ್ಕೆ ಹೇಳ್ತೀನಿ, ತರಕಾರಿ ಮಾರೋರ್ಗೆಲ್ಲ ಹೇಳ್ತಿರ್ತೀನಿ, ಅಕ್ಕ ಅಕ್ಕ ಅಂತಿದ್ದವ್ರಿಗೆ ಸಡನ್ ಆಗಿ ಮೇಡಮ್ ಅಂತಾರೆ, ಆಂಟಿ ಅಂತಾರೆ, ಏ ಅಕ್ಕ ಅನಯ್ಯ ಅಂತ ಹೇಳ್ಕೊಡ್ತೀನಿ ನಾನು. ಖುಷಿ ಆಗತ್ತೆ ಅವ್ರಿಗೆ. ಭಾವನಾತ್ಮಕವಾಗಿ ನಾವು ಯಾವಾಗ್ಲೂ ಆ ಮಾತೃತ್ವವನ್ನ ಫೀಲ್ ಮಾಡ್ಬೇಕು. ನಾನು ಲೆಕ್ಚರ್ ಕೊಡ್ತೀನೋ ಬಿಡ್ತೀನೋ, ಕೆಲಸ ಮಾಡ್ತೀನೋ, ಔಟರ್ ಸ್ಪೇಸ್ಗೆ ಹೋಗ್ತೀನೋ, ಅದು ಒಂದು ಪಾತ್ರ ಅಷ್ಟೇ. ಆದ್ರೆ ನನ್ನ ಅಂತರಂಗದಲ್ಲಿ ನಾನು ತಾಯಿ. ತಾಯಿ ಅಂದ್ರೆ ಬರೀ ಮಕ್ಕಳನ್ನ ಹಡೆದ ತಾಯಿ ಅಂತಲ್ಲ, ಬಯೋಲಾಜಿಕಲ್ ಮದರ್ಹುಡ್ ಅಲ್ಲ, ಸ್ವಭಾವದಿಂದ ಆ ಮಾತೃತ್ವವನ್ನ ನಾನು ಪಾಲಿಸಿದ್ರೇನೆ ನಂಗೆ ತೃಪ್ತಿ ಸಿಕ್ಕೋದು. ನನ್ನ ಮಗ ಏನಾದ್ರು ತಿನ್ಕೊಳ್ಳಿ ಹೋಗಿ, ನಮ್ಮಪ್ಪ ಏನಾದ್ರು ತಿನ್ಕೊಳ್ಳಿ ಹೋಗಿ, ನಮ್ಮ ಯಜಮಾನ್ರು ಏನಾದ್ರು ಮಾಡು, ನಾನು ಯಾಕೆ ಕೇರ್ ಮಾಡ್ಬೇಕು ಅಂತ ಅನ್ಕೊಂಡ್ರೆ ಹಂಗ ಅನ್ಕೋಬಹುದು. ನಾನು ಲೆಫ್ಟಿಸ್ಟ್ ಹೇಳ್ಕೊಡ್ತಾರೆ ಹಂಗೆ. ಯಾವ್ದೋ ಸಭೆನಲ್ಲಿ, ತುಂಬಿದ ಸಭೆನಲ್ಲಿ ಒಬ್ರು ಯಾರನ್ನೋ ಕರೆದಿದ್ರು, ಅವರು ಹಂಗೆ ಹೇಳಿದ್ರು, ಯಾಕೆ ಯೋಚನೆ ಮಾಡ್ತೀರಾ, ನಿಮ್ ಮಗಳು 12 ಗಂಟೆ 11 ಗಂಟೆಗೆ ರಾತ್ರಿ ಬಂದು ಏನೇನು ಕಚಡ ಕೆಲಸ ಮಾಡ್ಕೊಂಬಂದ್ರು, ನೀವ್ ಯಾಕೆ ಯೋಚನೆ ಮಾಡ್ತೀರಾ, let it happen ಅಂತ ಹೇಳ್ಕೊಡ್ತಾ ಇದಾರ. ಇಮ್ಮನ್ನ ಕರೆದು ಸ್ಟೇಜ್ ಮೇಲೆ ಸನ್ಮಾನ ಮಾಡಿ ಕರ್ಸಿದ್ರು. ಅದೇ ಸ್ಟೇಜಲ್ಲಿ ನನ್ನ ಹಣೆ ಬರಹ ನಾನು ಇದ್ದೆ. ಅಲ್ಲ, ಅದು ನನಗೆ ನಾನು ಮಾಡುವ ಅನ್ಯಾಯ. ನನ್ನ ಅಂತರಂಗದಲ್ಲಿ ಆ ಕಾಳಜಿ ವಹಿಸ್ತೀನಲ್ಲ, ಅಯ್ಯೋ ಅವ್ರು ತಿಂದ್ರೋ ಇಲ್ವೋ, ತಿಂದ್ರೋ ಇಲ್ವೋ, ಒಂದ್ ಮೆಸೇಜ್ ಮಾಡೋದು, ಬಂದ್ರ ಮಾಡಿದ್ರ, ಫ್ರಿಡ್ಜಲ್ಲಿ ಇದಿದೆ ನೋಡಿ, ಬಿಸಿ ಮಾಡ್ಕೊಳ್ಳಿ, ತಿನ್ನಿ ಅದು ಪ್ರೇಮದಿಂದ ನಾವು ಮಾಡೋದು. ಅದು ನಮ್ಮ ಶಕ್ತಿ, ಅದು ಪ್ರಕೃತಿ ನಮ್ಗೆ ಕೊಟ್ಟಿರೋ ಶಕ್ತಿ. ಅದ್ರ ಬಗ್ಗೆ ಹೆಮ್ಮೆ ಪಡೋ ಹಾಗೆ ನಮ್ಮ ಸನಾತನ ಧರ್ಮ ಹೇಳ್ಕೊಡುತ್ತೆ.